ಟಗರು ಮರಿ ಸಾಕಾಣಿಕೆಯಲ್ಲಿ ಎರಡು ರೀತಿಯಾಗಿ ನೀವು ಮಾಡ್ಬೋದು. ಒಂದು ಓಪನ್ ರೇಂಜಲ್ಲಿ, ಇನ್ನೊಂದು ಏನಪ್ಪ ಅಂತಂದರೆ ಶೆಡ್ಡಲ್ಲಿ. ಸೊ ಶೆಡ್ಡಲ್ಲಿ ಸಾಕಾಣಿಕೆ ಮಾಡಿದ್ರೆ ಆಲ್ಮೋಸ್ಟ್ ಆಲ್ ಸರ್ ಇದರ ಲಾಭ ಇದೆಯಾ, ಸರ್ ಇದರಲ್ಲಿ ನಷ್ಟ ಇದೆಯಾ, ಸರ್ ಇದರ ಆರಾಮ ಜೀವನ ಐತೆ. ಒಂದು ಓತಾನು ಮತ್ತು ಒಂದು ಟಗರನು ನೀವು ಮನೇಲಿ ಕಟ್ಟಿ ಒಂದು ಓತ ಒಂದು ವರ್ಷ ಆದಮೇಲೆ ಅದು ಹತ್ತು ಸಾವಿರಕ್ಕೆ ಹೋದರೆ, ಒಂದು ಒಂದು ಟಗರ ಒಂದು ವರ್ಷ ಆದಮೇಲೆ ಇದು ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕೆ ಹೋಗುತ್ತೆ. ಯಾವ ಆಳಿಟ್ಟು ಮಾಡಿದ್ರೆ ಮುಗೀತದ ಅಲ್ಲಿಗೆ ಅಲ್ಲಿ ಅಲ್ಲಿಗೆ ಅಲ್ಲಿ ಅನ್ನೊಂದು ಲಾಭ ಅಂತೂ ಅದ್ರಲ್ಲಿ ನಿಮ್ಗೇನು ಕಾಣ್ಲಿಕ್ಕೆ ಸರ್. ಒಂದು ಸಮಸ್ಯೆ ಅಲ್ಲ, ಸಾವಿರ ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳನ್ನ ಫೇಸ್ ಮಾಡಂಗಿದ್ರೆ ಇದನ್ನು ಮಾಡ್ಬೇಕಲ್ಲ ಅಂತಂದರೆ ಮಾಡೋಕೆ ಹೋಗ್ಬಾರ್ದು. ಆಲ್ಮೋಸ್ಟ್ ಇಷ್ಟು ಟಗರ ಸಾಕ್ತೀವಿ ಅಂದ್ರೆ ನಮಗೆ ಬೇದಾಗ್ತಾರೆ ಜನರು, ಏನೋ ಹೆಂಗೆ ಸಾಕಿದೆ ಹೆಂಗೆ ಹುಚ್ಚ ಅಂತ. ಕೆಲವೊಂದಿಷ್ಟು ಬರ್ತವೆ ಕಾಮೆಂಟ್ಸ್, ಏನು ತಲೆ ಕೆಡಿಸ್ಕೋಬಾರ್ದು, ಸುಮ್ಮನೆ ಹಂಗೆ ಹೋಗ್ತಾ ಇರ್ಬೇಕು, ಮಾಡ್ತಾ ಇರ್ಬೇಕು. ಸಮಾಜದಲ್ಲಿ ಕೂಲಿ ಮಾಡೋನ್ಗೆ ರೆಸ್ಪೆಕ್ಟ್ ಕಡಿಮೆ, ಬೂಟ್ ಹಾಕೊಂಡು ತಿರ್ಗಾಡೋನೆ ರೆಸ್ಪೆಕ್ಟ್ ಜಾಸ್ತಿ ಆಲ್ಮೋಸ್ಟ್ ಅಲ್ಲಿ. ಇಲ್ಲಿ ಸುಮ್ಮನೆ ಅವನ ಹತ್ರ ಹತ್ತು ರೂಪಾಯಿ ಇಲ್ದಿದ್ರೆ ಪರವಾಗಿಲ್ಲ, ಬೂಟ್ ಹಾಕೊಂಡದನಪ್ಪ ಶ್ರೀಮಂತ ಸಾಹುಕಾರ. ಇದರಲ್ಲಿ ಕಾಂಪಿಟೇಷನ್ ಇರಲ್ಲ. ಇದರಲ್ಲಿ ನೀವೇ ರಾಜರು, ಇದರಲ್ಲೇ ನೀ ಬಾ ಅವ್ನು ಬಾ, ಕಾಂಪಿಟೇಷನ್ ಕಾಂಪಿಟೇಷನ್ ಅನ್ನೋದು ಇಲ್ಲ. ಇದ್ರಲ್ಲಿ ಓನಾಗಿ ಮಾಡ್ಬೋದು, ಓನಾಗಿ ಬಿಡ್ಬೋದು. ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನಾನು ಏನು ಹೇಳಕ್ಕೆ ಬಂದಿದ್ದೆಪ್ಪ ಅಂತಂದರೆ ಟಗರು ಮರಿ ಬಗ್ಗೆ ಇನ್ಫಾರ್ಮೇಷನ್ ಹೇಳಕ್ಕೆ ಬಂದಿದ್ದೆ. ಸೊ ಒಂದು ಹಳೆ ವೀಡಿಯೋದಲ್ಲಿ ನಾವು ಆಲ್ರೆಡಿ ಹೇಳಿದ್ದೆ, ಸೊ ಹೆಂಗೆ ಸಾಕಬೇಕು ಅನ್ನೋದ್ರ ಬಗ್ಗೆ. ಟೋಟಲಾಗಿ ಒಂದು ಐವತ್ತು ಟಗರು ಮರಿ ಇದೆ. ಮಾರ್ನಿಂಗ್ ಟೈಮಲ್ಲಿ ಹಂಗೆ ಸುಮ್ಮನೆ ತೊಗರಿ ಹೊಲ ಕಾಲಾಗಿತ್ತು, ಬಿಟ್ಟಿದ್ವಿ. ಟೋಟಲಾಗಿ ಐವತ್ತಿದೆ. ಆಲ್ರೆಡಿ ಒಂದು ತಾಸು ತಿಂದ್ಬಿಟ್ಟವ, ತಿಂದು ಆಲ್ರೆಡಿ ಮಲ್ಕೊಂಡಿದ್ದಾವೆ. ಟಗರು ಮರಿ ಸಾಕಾಣಿಕೆ ಮಾಡೋರಿಗೆ ಏನಾಗಿ ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ಈ ಟೈಮಲ್ಲಿ ನೀವು ಟಗರು ಮರಿ ತಗೊಳ್ಬೋದು, ಚಾಯ್ಸ್ ಮಾಡ್ಕೊಳ್ಬೋದು. ಯಾವುದೇ ಒಂದು ರೋಗ ಇರೋದಿಲ್ಲ, ಒಂದು ರುಜಿನ ಇರೋದಿಲ್ಲ. ಸೊ ನೋಡಿ ಆಲ್ರೆಡಿ ಮೈದಿದ್ದಾವೆ. ಸೊ ಓಪನ್ ರೇಂಜಲ್ಲಿ ನೀವು ಟಗರು ಮರಿ ಸಾಕಾಣಿಕೆಯಲ್ಲಿ ಎರಡು ರೀತಿಯಾಗಿ ನೀವು ಮಾಡ್ಬೋದು. ಒಂದು ಓಪನ್ ರೇಂಜಲ್ಲಿ, ಇನ್ನೊಂದು ಏನಪ್ಪ ಅಂತಂದರೆ ಶೆಡ್ಡಲ್ಲಿ. ಸೊ ಶೆಡ್ಡಲ್ಲಿ ಸಾಕಾಣಿಕೆ ಮಾಡಿದ್ರೆ ಆಲ್ಮೋಸ್ಟ್ ಆಲ್ ಅವಕ್ಕೆ ಏನೇನು ಬೇಕು ಅದನ್ನು ನೀವು ವಿಟಮಿನ್, ಆಮೇಲೆ ಸಿ ಏನು ವಿಟಮಿನ್ ಕೊರತೆ ಆಗದೆ ತಂದು ಹಾಕಬೇಕು. ಸೊ ಹೊರಗಡೆ ಓಪನ್ ರೇಂಜಲ್ಲಿ ಹಾಕಿ ಮೇಯಿಸಿದಾಗ ಏನಾಗುತ್ತಪ್ಪ ಅಂದರೆ ಅವಕ್ಕೆ ಏನು ಬೇಕಾಗಿರುತ್ತೆ ಅದನ್ನು ತೊಗೊಂಡು ತಿಂದು ಆರಾಮ ತನ್ನ ತಿಂದು ಆಗ ಈ ಥರ ಮಲ್ಕೊಂಡ್ಬಿಡ್ತವೆ. ಸೊ ಎರಡು ರೀತಿಯಾಗಿ ನಾವು ಸಾಕಾಣಿಕೆಯನ್ನು ಮಾಡ್ಬೋದು ಇದರಲ್ಲಿ. ಕೆಲವೊಂದು ಜನ ಕೇಳ್ತಾರೆ, ಏನು ಸರ್ ಇದರಲ್ಲಿ ಸಿಕ್ಕಾಪಟ್ಟೆ ಲಾಭ ಇದೆಯಾ ಈ ಸಾಕಾಣಿಕೆ ಮಾಡೋದ್ರಲ್ಲಿ? ಆಲ್ಮೋಸ್ಟ್ ಆಲ್ ನನಗೆ ಕಾಲ್ ಮಾಡಿರೋ ಪ್ರಕಾರ, ನನಗೆ ಮಾಹಿತಿ ಕೇಳಿರೋ ಪ್ರಕಾರ, ಸೊ ರೈತರಿಗಿನ್ನ ಹೆಚ್ಚು ನೌಕರಿ ಮಾಡೋರಾಗಿರ್ಬೋದು ಮತ್ತು ಬಿಸ್ನೆಸ್ ಮಾಡೋರಾಗಿರ್ಬೋದು ಮತ್ತು ಕಂಪ್ನಿಗಳಲ್ಲಿ ಕೆಲಸ ಮಾಡೋರು ಆಲ್ಮೋಸ್ಟ್ ಆಲ್ ನಂಗೆ ಫೋನ್ ಹಚ್ಚಿದ್ರೆ ಅವ್ರು ಕೇಳಿರೋ ಕ್ವಶನ್ ಒಂದೇ, ಸರ್ ಇದ್ರಲ್ಲಿ ಲಾಭ ಇದೆಯಾ, ಸರ್ ಇದ್ರಲ್ಲಿ ನಷ್ಟ ಇದೆಯಾ, ಸರ್ ಇದ್ರಲ್ಲಿ ಆರಾಮ ಜೀವನ ಐತೆ, ಈ ಥರ. ಆಲ್ಮೋಸ್ಟ್ ಅಲ್ಲಿ ಇನ್ನೂ ಕೆಲವೊಂದಿಷ್ಟು ಜನ ಫೋನ್ ಹಚ್ಚಿದ್ರು. ದೊಡ್ಡ ದೊಡ್ಡ ಶ್ರೀಮಂತರು ಕೋಟಿ ಕೋಟಿ ಬೆಲೆ ಬಾಳಿದ್ರು ಕೂಡ ಅವರು ಕೊನೆ ಫೋನ್ ಹಚ್ಚಿದ್ರು, ಸರ್ ಹಿಂಗೆ ನಾವು ಫೋನ್ ಮಾಡಿ ಹೇಳಿದ್ರು, ನಾವು ಟಗರು ಮರಿ ಸಾಕಾಣಿಕೆ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ ಸರ್, ಇದರಲ್ಲಿ ನೆಮ್ಮದಿ ಇಲ್ಲ ಅಂದರು. ಕೋಟಿ ಗಳಿಸಿದವರು ಕೂಡ ನೆಮ್ಮದಿ ಇಲ್ಲ ಅಂದ್ಕೊಂಡು ಇದ್ರ ಬಗ್ಗೆ ಮಾಹಿತಿ ಕೇಳಿದ್ರು. ನನಗೆ ಒಂಥರ ಆಶ್ಚರ್ಯ, ಏನಪ್ಪ ಇದು ದುಡ್ಡು ಮಾಡೋದಕ್ಕೋಸ್ಕರ ಎಲ್ಲ ಬಿಸ್ನೆಸ್ ಮಾಡ್ತೀವಿ, ಏನಪ್ಪ ಕೋಟಿ ಇಟ್ಕೊಂಡು ಗೇಶೆ ಬಂದು ಇದನ್ನು ಮಾಡಿದೆ ಅಂತಾನಲ್ಲ ಅಂತ ನಾನು ಕ್ವಶನ್ ಮಾಡಿದಾಗ ಅವ್ರು ಹೇಳಿದ್ರು, ಸರ್ ಇದರಲ್ಲಿ ನೆಮ್ಮದಿ ಇಲ್ಲ ಸರ್, ಬಿಸ್ನೆಸ್ಸಲ್ಲಿ ಒತ್ತಡ, ಪ್ರೆಷರ್, ಟೆನ್ಷನ್, ನನಗೆ ಫಾರ್ಮರ್ ಆಗ್ಬೇಕಂತ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಆಯಿತು ಸರಿ ಬಿಡಪ್ಪ ಅಂತ ಅಂದ್ಕೊಂಡು ಅವ್ರಿಗೆ ಏನು ಬೇಕೋ ಅದನ್ನು ಹೇಳಿದೆ. ಸೊ ಹಿಂಗಾಗಿ ಆಲ್ಮೋಸ್ಟ್ ಆಲ್ ನಮ್ಮ ರೈತರಿಗಿನ್ನ ಹೆಚ್ಚೆಚ್ಚಾಗಿ ಈ ಒಂದು ಉದ್ಯೋಗಸ್ಥರು ಏನಿದಾರಲ್ಲ ಅವರೇ ಈ ಆಲ್ಮೋಸ್ಟ್ ಈ ಒಂದು ಫಾರ್ಮ್ ಬಗ್ಗೆ ಯಥೇಚ್ಛವಾಗಿ ಮಾಹಿತಿಯನ್ನು ಪಡಿತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಸೊ ಅವ್ರಿಗೆ ನಾನು ಕಿವಿಮಾತು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಇದರಲ್ಲಿ ನೆಮ್ಮದಿ ಇಟ್ಕೊಳ್ಬೋದು, ನೆಮ್ಮದಿ ಕಾಣ್ಬೋದು, ಬಟ್ ಅದು ಬಿಟ್ಟರೆ ನೀವು ಹೆಚ್ಚಿನ ರೀತಿಯಲ್ಲಿ ಲಾಭ ತೊಗೊಳ್ತೀನಿ ಅನ್ನೋದು ಒಂಚೂರು ಸುಳ್ಳು. ಯಾಕಂತಂದರೆ ಬರುತ್ತೆ ಒಂದು ಐವತ್ತು ಟಗರು ಮರಿ ಸಾಕಾಣಿಕೆ ಮಾಡಿದ್ರೆ ಮಿನಿಮಮ್ ಒಂದೂವರೆಯಿಂದ ಎರಡು ಲಕ್ಷ, ಎರಡೂವರೆ ಲಕ್ಷ ಬರುತ್ತೆ. ಮತ್ತು ಬೀಜ ಮರಿ ಸಾಕಾಣಿಕೆ ಮಾಡಿದ್ರೆ ಮೂರು, ಮೂರುವರೆ ಲಕ್ಷ ಅಂತ ನಿಮಗೆ ಆದಾಯ ಅಂತೂ ಇದ್ದೇ ಇರುತ್ತೆ. ಬಟ್ ಹೆಚ್ಚಿನ ರೀತಿಯಲ್ಲಿ ಲಾಭ ಎಕ್ಸ್ಪೆಕ್ಟ್ ಮಾಡಿದರೆ ಇದರಲ್ಲಿ ಅಷ್ಟು ಸಿಗಲ್ಲ. ಸೊ ಒಂದು ಮಿನಿಮಮಲ್ಲಿ ದುಡ್ಡು ಸಿಗುತ್ತೆ. ಬಟ್ ನೆಮ್ಮದಿ ಅಂತ ಬಂದಾಗ farming life is the best life ಅಂತಲೇ ಹೇಳ್ಬೋದು. ಸ್ವಂತ ಲ್ಯಾಂಡ್ ಇರಬೇಕು, ಒಂದು ಎಕರೆ ಎರಡು ಎಕರೆ ಇದ್ದರೂ ಕೂಡ ಪರವಾಗಿಲ್ಲ, ಅದರಲ್ಲೇ ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಎರಡು ರೀತಿಯಾಗಿ ನೀವು ಓಪನ್ ರೇಂಜಲ್ಲಿ ಸಾಕಾಣಿಕೆ ಮಾಡ್ಬೋದು, ಮತ್ತು ಬೀಜ ಮರಿನ ಕಟ್ಟಿ ಸಾಕ್ತಲ್ಲ ಆ ಥರನೂ ಮಾಡ್ಬೋದು. ಸೊ ನಾನು ಹೇಳಿದ ಪ್ರಕಾರ ಟಗರ್ ಮರಿಗೆ ಆಲ್ಮೋಸ್ಟ್ ಅಲ್ಲಿ ಒಟ್ಟು ಬೇಕು. ಅದು ಶೇಂಗಾದ ಹೊಟ್ಟಾಗಿರ್ಬೋದು, ಅದಾದಮೇಲೆ ಕಡಲೆ ಹೊಟ್ಟಾಗಿರ್ಬೋದು, ಅದಾದಮೇಲೆ ತೊಗರಿ ಹೊಟ್ಟಾಗಿರ್ಬೋದು. ಎನಿವೇ ಒಟ್ಟಿನಲ್ಲಿ ಅದಕ್ಕೆ ಡ್ರೈ ಫುಡ್ ಅನ್ನೋದಿದ್ದರೆ ಚೆನ್ನಾಗಿ ಚೆನ್ನಾಗಿ ಬೆಳೆಯುತ್ತೆ, ಚೆನ್ನಾಗಿ ತಿನ್ನುತ್ತೆ. ಬಟ್ ಸ್ಟಾರ್ಟಿಂಗಲ್ಲಿ ನಾವು ಅದು ಡ್ರೈ ಫುಡ್ ಹಾಕ್ಬಾರ್ದು, ಸ್ವಲ್ಪ ಮೇವು ಹಾಕ್ಬೇಕು. ಸೊ ನಮ್ಮದು ಸಿಕ್ಕಾಪಟ್ಟೆ ಸೊ ಬೇರೆದವ್ರ ಲ್ಯಾಂಡ್ ಇದೆ. ಸೊ ಅಲ್ಲಿ ಈ ತೊಗರೆಲ್ಲ ಹತ್ಕೊಯ್ದ್ರೆ ಸೊ ಹಂಗೆ ಬಿಟ್ಟಿದ್ದು, ಓಪನ್ ರೇಂಜಲ್ಲಿ ಬಿಟ್ಟಿದ್ದು. ಸೊ ಒಂದು ಆಯ್ತು, ಒಂದು ತಾಸು ತಿಂದು ಮಕ್ಕೊಂಡು ಮುಗಿತಾಯ್ತು. ಆಮೇಲೆ ನೀರು ಕುಡಿದು ಮನೆಗೆ ಹೋಗ್ಬಿಡ್ತವೆ. ಇಲ್ಲಿ ಇನ್ನೂ ಒಂದಿಷ್ಟು ಕ್ವಶನ್ ಕೇಳ್ತಿದ್ರೆ, ಓತ ಸಾಕಾಣಿಕೆಲ್ಲ ಲಾಭ ಇದೆಯಾ, ಟಗರ ಸಾಕಾಣಿಕೆ ಲಾಭ ಇಲ್ಲ ಅಂತ ಕೆಲವೊಂದಿಷ್ಟು ಕ್ವಶನ್ಗಳು ಕೇಳ್ತಿದ್ದಾರೆ. ಆಲ್ಮೋಸ್ಟ್ ಟಗರ ಸಾಕಾಣಿಕೆಯಲ್ಲಿ ಲಾಭ ಇದೆ, ಓತ ಸಾಕಾಣಿಕೆಯಲ್ಲಿ ಇಲ್ಲ. ಒಂದು ಓತನ ಮತ್ತು ಒಂದು ಟಗರನ ನೀವು ಮನೇಲಿ ಕಟ್ಟಿ, ಒಂದು ಓತ ಒಂದು ವರ್ಷ ಆದಮೇಲೆ ಅದು ಹತ್ತು ಸಾವಿರಕ್ಕೆ ಹೋದರೆ, ಒಂದು ಒಂದು ಟಗರ ಒಂದು ವರ್ಷ ಆದಮೇಲೆ ಇದು ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕೆ ಹೋಗುತ್ತೆ. ಯಾವುದು ಚಾಯ್ಸ್ ಮಾಡ್ಕೊತೀರಾ ನೀವು ಚಾಯ್ಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಟಗರಕ್ಕೆ ಡಿಮ್ಯಾಂಡ್ ಇದೆ. ಬಟ್ ಆ ಟಗರನ ಮೇಯ್ಸೋದ್ರಲ್ಲಿ ಅದು ಅದರ ಡಿಮ್ಯಾಂಡ್ ಇರುತ್ತೆ, ಅದರ ರೇಟ್ ಡಿಮ್ಯಾಂಡ್ ಆಗಿರುತ್ತೆ. ಹಿಂಗಾಗಿ ಸುಮ್ಮನೆ ಕತ್ತಿ ಸಾಕಿದಂಗೆ ಸಾಕಿ ಆಮೇಲೆ ಲಾಭ ಬಾ ಬಾ ಅಂದರೆ ಅದು ಬರಲಿಕ್ಕಿಲ್ಲ, ಅದು ಆಗ್ಲಿಕ್ಕಿಲ್ಲ, ಅದ್ರ ಬಗ್ಗೆ ಎಕ್ಸ್ಪೆಕ್ಟೇಷನ್ ಬೇಡ. ಸೊ ಈ ಥರ ಆಲ್ರೆಡಿ ಮೇಯ್ದ್ಬಿಟ್ಟ, ಮೇಯ್ದು ಈ ಥರ ಮಲ್ಕೊಂಡಿದ್ದಾರೆ. ನಾನು ಹೇಳಿದ ಮಟ್ಟಿಗೆ ಟಗರ ಮರಿಯಲ್ಲಿ ಲಾಭ ಇದೆ, ಯಥೇಚ್ಛವಾಗಿದೆ. ಸೊ ಪ್ರತಿಯೊಬ್ಬರು ಕೂಡ ಮಾಡಬೇಕು. ಸ್ವಲ್ಪ ಲ್ಯಾಂಡ್ ಇದ್ದರೆ ಮಾತ್ರ ಇದನ್ನು ಮಾಡ್ಬೇಕಂತಲೇ ನಾನು ಹೇಳ್ತಾ ಇದ್ದೀನಿ. ಲ್ಯಾಂಡ್ ಇಲ್ಲ ಸರ್, ಎಲ್ಲನೂ ಕೊಂಡ್ಕೊಳ್ಳೋದು ಮಾಡ್ಬೇಕು ಅನ್ಕೊಂಡ್ರೆ ಅದರಲ್ಲಿ ನಿಮಗೆ ಲಾಭ ಹೆಚ್ಚು ಕಾಣಲ್ಲ. ಆಮೇಲೆ ಇನ್ನೊಂದು ಥಿಯರಿ ಯೂಸ್ ಮಾಡ್ತಾರೆ ಕೆಲವೊಂದಿಷ್ಟು ಬಿಸ್ನೆಸ್ ಮ್ಯಾನ್ಗಳೇನಪ್ಪ ಅಂತಂದರೆ, ನೌಕರಸ್ಥರು ಪಾರ್ಟ್ ಟೈಮ್ ಆಗಿ ಇದು ಮಾಡಿದ್ರೆ ಅನ್ಕೊಂಬಿಟ್ಟು ಇದನ್ನು ಟಗರ ಮೇಲೆ ಒಂದು ಐವತ್ತು ತರ್ತಾರೆ, ಒಂದು ಐದು ಲಕ್ಷ ರೂಪಾಯಿ ಹಾಕಿ ಒಂದು ಶೆಡ್ ಮಾಡ್ತಾರೆ, ಒಂದು ಐದು ಸಾವಿರ ಆರು ಸಾವಿರ ಕೊಟ್ಟು ಒಂದು ಲೇಬರ್ ಇಡ್ತಾರೆ. ಒಂದು ಲೇಬರ್ ಇಟ್ಟು ಆಮೇಲೆ ಕಾಳು ಗೀಳು ಅಂತ ಅಲ್ಲೇ ಒಂದು ಐವತ್ತು ಸಾವಿರ ಖರ್ಚು ಮಾಡ್ತಾರೆ. ಆಲ್ಮೋಸ್ಟ್ ಆಲ್ ಆಳಿಟ್ಟು ಮಾಡಿದ್ರೆ ಮುಗೀತದು, ಅಲ್ಲಿಗೆ ಅಲ್ಲಿ ಅಲ್ಲಿಗೆ ಅಲ್ಲಿ ಅನ್ನೊಂದು ಲಾಭ ಅಂತೂ ಅದ್ರಲ್ಲಿ ನಿಮ್ಗೇನು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಓಪನ್ ಆಗಿ ಸ್ವಂತಾಗಿ ಅಂತ ಮಾಡಿದ್ರೆ ಒಂಚೂರು ಏನೋ ಲಾಭ ಸಿಗ್ಬೋದು. ಅದು ಬಿಟ್ಟರೆ ಆಲ್ಮೋಸ್ಟ್ ಪ್ರತಿಯೊಂದು ಬಿಸ್ನೆಸ್ಸಲ್ಲೇ ಅಷ್ಟೇ, ನಾವಾಗ ನಾವು ನಿಂತ್ಕೊಂಡಾಗಲೇ ಫೀಲ್ಡಲ್ಲಿ ಅಲ್ಲಿ ಮಜಾ ಸಿಗೋದು. ಅದು ಬಿಟ್ಟರು ನಾವು ಲೇಬರ್ ಹೆಚ್ಚು ಮಾಡಿದ್ರೆ ಯಾವ ಫೀಲ್ಡಲ್ಲಾದರೂ ಕೂಡ ಅಷ್ಟೇ, ಅದರಲ್ಲಿ ಅಷ್ಟಷ್ಟು ಲಾಭ ಲೇಬರ್ ಹೆಚ್ಚು ಮಾಡಿದ್ರೆ ಎಲ್ಲಿ ಲಾಭ ಅಂತೂ ಅಷ್ಟೇನು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಟಗರು ಮರಿ ಸಾಕಾಣಿಕೆಯಲ್ಲಿ ಸಿಕ್ಕಾಪಟ್ಟೆ ಲಾಭ ಇದೆ. ಓತ ಸಾಕಾಣಿಕೆಯಲ್ಲೂ ಕೂಡ ಅಷ್ಟಕ್ಕಷ್ಟೇ ಕಡಿಮೆ, ಅಷ್ಟು ಇದರಷ್ಟೇನು ಲಾಭ ಏನು ಅಲ್ಲೇನು ಸಿಗಲ್ಲ. ಆಮೇಲೆ ಅದು ಬಿಟ್ಟರೆ ಕುರಿ ಸಾಕಾಣಿಕೆಯಲ್ಲಿದೆ. ಆಲ್ಮೋಸ್ಟ್ ಕುರಿ ಸಾಕಾಣಿಕೆ ಮಾಡೋದು ಸ್ವಲ್ಪ ಕಷ್ಟ. ಈ ಟಗರು ಏನಪ್ಪ ಆಲ್ಮೋಸ್ಟ್ ಒಂದು ಫಾರ್ಮ್ ಮಾಡ್ಕೊಂಡು ನಾವು ಅಲ್ಲಿ ಇದ್ಕೊಂಡು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಬಟ್ ಕುರಿ ಸಾಕಾಣಿಕೆ ಅಂದಾಗ ಅಲ್ಲಿ ನಮಗೆ ಸಾಕಾಣಿಕೆ ಮಾಡೋದಾಗಲ್ಲ. ಆಲ್ಮೋಸ್ಟ್ ಆಲ್ ಅವಕ್ಕೆಲ್ಲ ಓಪನ್ ರೇಂಜಲ್ಲಿ ಸಿಕ್ಕಾಪಟ್ಟೆ ಮೇವು ಬೇಕು, ಅದ್ರ ಮೇವು ಹಾಕೋದಾಗಲ್ಲ. ಹಿಂಗಾಗಿ ನಮ್ಮ ರೈತರು ಏನಿದಾರೆ ಕುರಿ ಸಾಕಾಣಿಕೆ ಮಾಡ್ರೆ ಊರಿಂದ ಊರು, ಊರಿಂದ ಊರು, ಊರಿಂದ ಊರಿಗೆ ಹೋಗಿ ಅವರು ಕುರಿಯನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸೊ ಅದಂತೂ ಮಾಡೋಕ್ಕಾಗಲ್ಲ, ಮಾಡಿದ್ರು ಕೂಡ ಒಳ್ಳೆ ಲಾಭನೇ ಇದೆ ಅಂತಲೇ ಹೇಳ್ಬೋದು. ಸೊ ಕುರಿಗಾಗ ಕಷ್ಟ ಭಾಳ ಕಷ್ಟ ಇದೆ. ಈಗ ಟಗರು ಮರಿ ಸಾಕಾಣಿಕೆಯಲ್ಲಿ ಏನಿಲ್ಲ, ಮೇನಾಗಿ ಕಾಳಿದ್ರೆ ಸಾಕು ಇವಕ್ಕೆ. ಕಾಳು ಆಮೇಲೆ ಒಣ ಹೊಟ್ಟಿದ್ರೆ ಮುಗೀತು, ಏನು ತೊಂದರೆ ಇಲ್ಲ. ಐದಾರು ತಿಂಗಳಲ್ಲಿ ಬಂದ್ಬಿಡ್ತವೆ ಮರಿಗಳು, ಏನು ಚಿಂತೆ ಇಲ್ಲ. ಆಲ್ಮೋಸ್ಟ್ ಆಲ್ ಈ ಸೀಸನ್ ಇದೆ ಅಲ್ಲ, ಇದು ನವೆಂಬರ್ ಡಿಸೆಂಬರ್ ಈ ತಿಂಗಳಲ್ಲಿ ನೀವು ಮರಿ ತೊಂದರೆ ಪರವಾಗಿಲ್ಲ, ಚಾಯ್ಸ್ ಮಾಡ್ಕೊಂಡ್ರೆ ನೀವು ಬಕ್ರಿ ಅನ್ನೋಷ್ಟರಲ್ಲಿ ಹಬ್ಬಕ್ಕೆ ಎಲ್ಲ ನೀವು ಮಾರುವಂಥ ಒಂದು ಪೊಸಿಷನ್ ಬರುತ್ತೆ. ಐದಾರು ತಿಂಗಳಲ್ಲಿ ಕಟಾವು ಬಂದ್ಬಿಡುತ್ತೆ, ಅದಾದಮೇಲೆ ನೀವು ಮಾರ್ಕೋಬೋದು, ಏನು ತೊಂದರೆ ಇಲ್ಲ.
ಮಾರ್ಕೊಳ್ಳಿ. ಸೊ ಪ್ರತಿಯೊಬ್ಬರಿಗೆ ಹೇಳೋದಂದ್ರೆ ಈ ಈ ಸ್ಟಾರ್ಟಿಂಗಲ್ಲಿ, ಈ ಸೀಸನಲ್ಲಿ, ಆಮೇಲೆ ಈ ವಾತಾವರಣದಲ್ಲಿ ಮರಿ ತರೋದು ಭಾಳ ಸೂಕ್ತ, ಭಾಳ ಪರ್ಫೆಕ್ಟಾಗಿದೆ. ಈ ಟೈಮಲ್ಲಿ ನೀವು ತಂದು ಸಾಕೊಳ್ಬೇಕಂತ ನಾನು ಹೇಳ್ತಾ ಇದ್ದೇನೆ. ಬಾಜಾರದಲ್ಲಿ ಹೆಂಗೆ ಸಿಗುತ್ತೆ ಸರ್ ರೇಟ್ ಅಂತ ಕೇಳ್ತಿದ್ದಾರೆ ಕೆಲವೊಬ್ರು. ಅಂದರೆ ಮರಿ ಇದ್ದಂಗೆ ರೇಟ್ ಇರುತ್ತೆ. ಐದುವರೆ ಸಾವಿರ ಮರುತ್ತೆ, ಆರು ಸಾವಿರ, ಆರೂವರೆ ಸಾವಿರ, ಏಳು ಸಾವಿರ, ಎಂಟು ಸಾವಿರ, ಎಂಟೂವರೆ ಸಾವಿರ, ಹತ್ತು ಸಾವಿರ ಗಂಟ ಸಿಗುತ್ತೆ. ನೀವು ಹೆಂಗೆ ತಗೊಂತೀರ ಅನ್ನೋದ್ರ ಮೇಲೆ ಆ ಮರಿ ಡಿಪೆಂಡ್ ಆಗಿರುತ್ತೆ. ಆಮೇಲೆ ಅದು ನೀವು ಎಷ್ಟು ಖರ್ಚು ಹಾಕಿ ಮಾಡ್ತೀರ ಅಂದ ಮೇಲೆ ಅದ್ರ ಲಾಭ ಡಿಪೆಂಡ್ ಆಗಿರುತ್ತೆ. ಹಿಂಗಾಗಿ ಎಲ್ಲರಿಗೂ ಹೇಳೋದಕ್ಕೆ ಏನಪ್ಪ ಅಂತಂದ್ರೆ, ಸಾಕಾಣಿಕೆ ಮಾಡ್ತೀನಿ ಅನ್ನೋದಕ್ಕಿಂತ ಇಂಪಾರ್ಟೆಂಟಾಗಿ ಟಗರು ಮರಿ ನಾವು ಎಲ್ಲಿ ಲಾಸ್ ಆಗ್ತೀವಿ ಅನ್ನೋದನ್ನು ನೀವು ವಿಚಾರ ಮಾಡಬೇಕು. ಈಗ ಟಗರು ಮರಿ ಸಾಕಾಣಿಕೆ ಮಾಡೋದು ಪ್ರತಿಯೊಬ್ಬರು ಮಾಡಿಬಿಡ್ಬೋದು ಸಡನ್ನಾಗಿ ಈಸಿಯಾಗಿ. ಬಟ್ ಅಲ್ಲಿ ಲಾಸ್ ಆಗೋದು ಯಾವುದಂತ ಮೇನ್ ಕಂಡು ಹಿಡಿಬೇಕು. ಆ ಲಾಸ್ ಆಗೋದು ಯಾವುದಂತ ಗೊತ್ತಾದಾಗ ಆಟೋಮೆಟಿಕ್ಕಾಗಿ ಲಾಭ ಅನ್ನೋದು ತಾನೇ ತಾನೇ ಬರುತ್ತೆ. ಬಟ್ ನೀವು ಸಡನ್ನಾಗಿ ಏನು ಗೊತ್ತಿಲ್ಲದೇ ನೀವು ಟಗರು ಮರಿ ಸಾಕಾಣಿಕೆ ಮಾಡಿದಾಗ ಅಲ್ಲಿ ಒಂದು ಕೆಲವೊಂದಿಷ್ಟು ಸಮಸ್ಯೆಗಳಂತಿರುತ್ತೆ. ಟಗರು ಮರಿ ಸಾಕಾಣಿಕೆಯಲ್ಲಿ ಒಂದು ಸಮಸ್ಯೆ ಅಲ್ಲ, ಸಾವಿರ ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳನ್ನ ಫೇಸ್ ಮಾಡಂಗಿದ್ರೆ ಇದನ್ನು ಮಾಡ್ಬೇಕಲ್ಲ ಅಂತಂದರೆ ಮಾಡೋಕೆ ಹೋಗ್ಬಾರ್ದು. ಆಲ್ಮೋಸ್ಟ್ ಇಷ್ಟು ಟಗರ ಸಾಕ್ತೀವಿ ಅಂದ್ರೆ ನಮಗೆ ಬೈದಾಕ್ತಾರೆ ಜನರು, ಏನೋ ಹೆಂಗೆ ಸಾಕಿದೆ ಹುಚ್ಚ ಅಂತ. ಕೆಲವೊಂದಿಷ್ಟು ಬರ್ತವೆ ಕಾಮೆಂಟ್ಸ್, ಏನು ತಲೆ ಕೆಡ್ಸ್ಕೊಬಾರ್ದು, ಸುಮ್ಮನೆ ಹಂಗೆ ಹೋಗ್ತಾ ಇರ್ಬೇಕು, ಮಾಡ್ತಾ ಇರ್ಬೇಕು, ಹಂಗೆ ಆಗ್ತಾ ಇರ್ತದೆ, ಹೋಗಿ ಹೋಗ್ತಾ ಇರ್ತದೆ. ಸಮಾಜದಲ್ಲಿ ಕೂಲಿ ಮಾಡೋನಿಗೆ ರೆಸ್ಪೆಕ್ಟ್ ಕಡಿಮೆ, ಬೂಟ್ ಹಾಕೊಂಡು ತಿರ್ಗಾಡೋನೆ ರೆಸ್ಪೆಕ್ಟ್ ಜಾಸ್ತಿ ಆಲ್ಮೋಸ್ಟ್ ಅಲ್ಲಿ. ಇಲ್ಲಿ ಸುಮ್ಮನೆ ಅವನ ಹತ್ರ ಹತ್ತು ರೂಪಾಯಿ ಇಲ್ದಿದ್ರೆ ಪರವಾಗಿಲ್ಲ, ಬೂಟ್ ಹಾಕೊಂಡದನಪ್ಪ ಶ್ರೀಮಂತ ಸಾಹುಕಾರ. ಇವನು ಸಾಹುಕಾರ ಇದ್ದು ಇವನ ಹತ್ರ ಕೋಟಿ ಇದ್ಕೊಂಡು ಕೂಡ ಸುಮ್ಮನೆ ಇವನು ಕುರಿ ಕಾಯ್ಕೊಂಡ್ರಲ್ಲಿ ಹುಚ್ಚು ಸುಳೆ ಮಗ ಏನಿಲ್ಲ ನೋಡು, ಅವನು ಕುರಿ ಕಾಯ್ಕೊಂಡು ತಿರ್ಗಾಡ್ತಾನ ಬದ್ಮಾಸ್. ಈ ನಮ್ಮ ಜನರ ಮೆಂಟಾಲಿಟಿ ಹೆಂಗಾಗ್ಯದಪ್ಪ ಅಂತಂದರೆ ರಿಯಾಲಿಟಿ ನೋಡಲ್ಲ, ಏನಿದ್ರು ಹೊರಗಡೆ ಹಾಕಿರೋ ವ್ಯಾಲಿಡಿಟಿನ ನೋಡ್ತಾರೆ. ಹಿಂಗಾಗಿ ಅದ್ರ ಬಗ್ಗೆ ನಾನು ಹೇಳೋಕೆ ಇಷ್ಟಪಡಲ್ಲ. ವ್ಯಾಲಿಡಿಟಿನ ನೋಡಿ, ರಿಯಾಲಿಟಿನ ನೋಡಿ. ಸೊ ಟಗರ ಸಾಕಾಣಿಕರು ಮಾಡೋರಿಗೆ ಒಂದು ಕಿವಿ ಮಾತೇನಪ್ಪ ಅಂತಂದರೆ, ಸಾಕಿ, ಯಥೇಚ್ಛವಾಗಿ ಸಾಕಿ, ನಿಮ್ಗೆ ಎಷ್ಟು ಸಾಧ್ಯತೆ ಸಾಕಿ. ಆಮೇಲೆ ಲಾಸ್ ಆಗುತ್ತೆ ಅಂತ ತಲೆ ಕೆಡ್ಸೋಕೆ ಹೋಗ್ಬೇಡಿ. ಟ್ರೈ ಮಾಡಿರಿ, ಟ್ರೈ ಮಾಡಿರಿ, ಆಮೇಲೆ ಮಾಡಿರಿ, ಲಾಸ್ ಆಗಲಿ ಲಾಭ ಆಗಲಿ. ಸೊ ಒಂದು ಸರ್ತಿ ನಿಮ್ಗೆ ಗೊತ್ತಾದ್ಮೇಲೆ ನೀವು ಲಾಸ್ಟಿಗೆ ಇನ್ನೊಂದು ಸರ್ತಿ ಇನ್ನೊಬ್ರಿಗೆ ನೀವು ಗೈಡ್ ಮಾಡ್ತೀರಾ, ಇನ್ನೊಬ್ರಿಗೆ ಟ್ರೈನಿಂಗ್ ಕೊಡ್ತೀರಾ. ಮಾಡಿ, ಇದರಲ್ಲಿ ಲಾಭ ಅಂತೂ ಖಂಡಿತವಾಗ್ಲೂ ಇದ್ದೇ ಇದೆ. ಒಂದು ಫ್ಯಾಮಿಲಿನ ಮೇಂಟೈನ್ ಮಾಡುವಷ್ಟು ಕೆಪಾಸಿಟಿ ಇದಕ್ಕೆ ಇದೆ, ಈ ಫಾರ್ಮಿಂಗ್ ಇದೆ. ಸೊ ಇವತ್ತು ಆಧುನಿಕ ಕಾಲದಲ್ಲಿ ಯಾವುದಕ್ಕೂ ಕೂಡ ಬೇಡಿಕೆ ಇಲ್ಲ ಅನ್ನೋಂಗಿಲ್ಲ. ಸೊ ಇದರಲ್ಲಿ ಕಾಂಪಿಟೇಷನ್ ಇರಲ್ಲ. ಇದರಲ್ಲಿ ನೀವೇ ರಾಜರು, ನೀವು ಇದರಲ್ಲೇ ನೀ ಬಾ ಅವ್ನು ಬಾ, ಕಾಂಪಿಟೇಷನ್ ಕಾಂಪಿಟೇಷನ್ ಅನ್ನೋದು ಇಲ್ಲ. ಇದ್ರಲ್ಲಿ ಓನಾಗಿ ಮಾಡ್ಬೋದು, ಓನಾಗಿ ಬಿಡ್ಬೋದು. ಅದು ಬಿಟ್ಟರೆ ಇದರಲ್ಲಿ ಕಾಂಪಿಟೇಷನ್ ಅನ್ನೋದಿರಲ್ಲ. ಬಟ್ ಲ್ಯಾಂಡ್ ಇರಬೇಕು, ಜಮೀನು ಇದ್ರೆ ಮಾತ್ರ ಇದು ಮಾಡಬೇಕು, ಇಲ್ಲ ಅಂತಂದ್ರೆ ಕೊಂಡ್ಕೊಂಡು ಮೇಯಿಸ್ಕೊಂಡು ಇರೋಕ್ಕಾಗಲ್ಲ. ಹಿಂಗಾಗಿ ಪ್ರತಿಯೊಬ್ಬರು ರೈತರಿಗೂ ಮತ್ತು ಉದ್ಯಮದಾರಗಳೇನಪ್ಪ ಅಂತಂದರೆ, ಇದನ್ನು ಪಾರ್ಟ್ ಟೈಮ್ ಆಗಾರ ಮಾಡ್ಕೊಳ್ಳಿ, ಫುಲ್ ಟೈಮ್ ಆಗಾರ ಮಾಡ್ಕೊಳ್ಳಿ, ಒಟ್ಟಿನಲ್ಲಿ ನೀವು ಹೆಂಗೆ ಮಾಡ್ತೀರಂದರೆ ನಿಮ್ಗೆ ಸ್ಯಾಟಿಸ್ಫೈಡ್ ಹಂಗೆ ನೀವು ಮಾಡ್ಬೇಕಂತಲೇ ನಾನು ಹೇಳ್ತಾ ಇದ್ದೀನಿ. ಸೊ ಟಗರ ಸಾಕಾಣಿಕೆ ಮಾಡೋರು ಆಲ್ಮೋಸ್ಟ್ ಆಲ್ ಭಾಳ ಜನ ಇದ್ದಾರೆ ಅಂತಲೇ ನಾನು ಅನಿಸಿಕಿದೆ. ಸೊ ಕೆಳಗಡೆ ನನ್ನ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಏನಾದ್ರು ಸಮಸ್ಯೆ ಇದ್ದರೆ, ನೀವು ಡೌಟ್ಸ್ ಇದ್ದರೆ ನೀವು ಕೇಳಿ, ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳಿ. ನಿಮ್ಗೆ ಏನಾದ್ರು ಕ್ವಶನ್ ಇದ್ದರೆ ಅದನ್ನು ಅಲ್ಲೇ ಇಟ್ಕೊಂಡು ಕೊಡೋಕೆ ಹೋಗ್ಬೇಡ್ರಿ, ಕೇಳಿಬಿಡಿ ಓಪನ್ ಆಗಿ. ನೀವು ನಮಗಿಲ್ಲ ಅಂತಂದ್ರೆ ಇನ್ನೊಬ್ರಿಗೆ, ಇನ್ನೊಬ್ರಿಗೆ ಇಲ್ಲ ಅಂತ ನಮ್ಗೆ ಅದನ್ನ ಅಲ್ಲೇ ಇಟ್ಕೊಂಡು ಕೊಡೋಕೆ ಹೋಗ್ಬೇಡಿ. ಇನ್ನೊಂದಿಷ್ಟು ಜನ ಏನಂತಾರೆ ಅಂದರೆ, ನೈಂಟಿ ಪರ್ಸೆಂಟೇಜ್ ಪೀಪಲ್ಸ್ ನನಗೇನು ಫೋನ್ ಮಾಡಿ ಕೇಳಿದಾರೆ, ಸರ್ ಹಿಂಗೆ ಟಗರ ಸಾಕಾಣಿಕೆ ಮಾಡ್ತೀನಿ ಸರ್ ಅಂತ ಕೇಳಿದ್ರೆ, ಯಾರು ಟಗರ ಸಾಕಾಣಿಕೆ ಮಾಡೇ ಇಲ್ಲ. ಟಗರ ಸಾಕಾಣಿಕೆ ಮಾಡೋರು ಯಾರು ಫೋನೇ ಹಚ್ಚಿಲ್ಲ.
ಹಿಂಗೆ ಗೊತ್ತಿಲ್ಲ ಇದು ಮೋಸ್ಟ್ಲಿ ಇದ್ರ ಬಗ್ಗೆ ನನಗೇನು ಅಷ್ಟೊಂದಿಲ್ಲ. ಬಟ್ ಎನಿವೇ, ನೀನು ನಿಮ್ಗೆ ಯಾರು ಬೇಕಿದ್ರೆ ಕೆಲವೊಂದಿಷ್ಟು ಕಡೆ ಕಾಂಟ್ಯಾಕ್ಟ್ ಮಾಡಿ, ಮತ್ತು ಸಾಕಾಣಿಕೆ ಎಲ್ಲೆಲ್ಲಿ ಮಾಡಿದ್ರೆ ಅಲ್ಲಿ ಕೇಳಿ. ಲಾಭ ಇದೆ, ಚೆನ್ನಾಗಿದೆ. ಫಾರ್ಮರ್ ಲೈಫ್ ಅಂದಾಗ ಬೆಸ್ಟಾಗಿ ಆರಾಮಾಗಿ ಫ್ರೀಯಾಗಿ ಯಾರ ಕೈ ಕಡೆ ಕೆಲಸ ಇಲ್ಲದೆ ಆರಾಮಾಗಿ ರಾಜನ ಥರ ಇರೋದಂತೂ ಒಂದು ಬೆಸ್ಟ್ ಕೆಲಸ ಅಂತಲೇ ಹೇಳ್ಬೋದು. ನೀವು ಬೇಕಾದ್ರೆ ಬರ್ಬೋದು, ಕಾಯ್ಬೋದು, ನಿಮ್ಮ ಹೊಲ್ದಲ್ಲಿ ನೀವು ಇರ್ಬೋದು, ನಿಮ್ಮ ಶೆಡ್ಡಲ್ಲಿ ನೀವು ಇರ್ಬೋದು, ನಿಮ್ಮ ಟಗರನ್ನ ಕಾಯ್ಬೋದು, ಅಲ್ಲೇ ಇರ್ಬೋದು. ಅದು ಬಿಟ್ಟರೆ ಅಲ್ಲಿ ಹೋದು ಇಲ್ಲಿ ಹೋದು ಅಂತ ಏನಿಲ್ಲ. ಆರಾಮಾಗಿ ನೀನು ದುಡ್ಡು ಹಾಕಿರ್ತೀಯ, ನೀನು ಮಾಡ್ತಿರ್ತೀಯ, ನೀನು ಲಾಭ ಬಂದಿರ್ತೀಯ, ನೀನು ತೊಗೊಂಡಿರ್ತೀಯ. ಅದು ಬಿಟ್ಟರೆ ಇನ್ನೊಬ್ಬನ ಬೈಯೋದು ಅವಶ್ಯಕತೆ ಇಲ್ಲ, ಇನ್ನೊಬ್ಬನ ಜೊತೆ ಹೋಗಿ ಬೈಸ್ಕೊಳ್ಳೋಂಥ ಅವಶ್ಯಕತೆ ಕೂಡ ಇದರಲ್ಲಿಲ್ಲ ಅಂತ ಹೇಳ್ತೀನಿ. Thank you, thank you for watching. So ನೀವು ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ವೀಡಿಯೋನ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.